ಎಸ್ಪಿ ಅವರಿಗೆ ನಾನು ಹೇಳಿದ್ದು ನೋವಾಗಿದ್ರೆ ನಾನು ಏನು ಮಾಡೋಕೆ ಆಗಲ್ಲ ಎಂದು ಶಾಸಕ ಬಿ ಪಿ ಹರೀಶ್ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಧಿಕಾರಿಗಳು ಪಮೋರಿಯನ್ ನಾಯಿ ರೀತಿ ಸಚಿವರ ಮುಂದೆ ತಿರುಗಾಡುತ್ತಿದ್ದಾರೆ ಎಂದು ಹೇಳಿದ್ದೆ. ಎಸ್ಪಿ ಅವರು ಕೇಸ್ ಫೈಲ್ ಮಾಡಲ್ಲ ಅಂದುಕೊಂಡಿದ್ದೆ ಎಂದರು. ಕೋರ್ಟ್ನಲ್ಲಿ ವಿಚಾರಣೆ ಬುಧವಾರಕ್ಕೆ ಮುಂದೂಡಿದ್ದು, ಅಲ್ಲಿಯವರೆಗೆ ಪೊಲೀಸರು ಯಾವುದೇ ಕಠಿಣ ಕ್ರಮ ಕೈಗೊಳ್ಳಬಾರದು, ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡಲಾಗಿದೆ ಎಂದರು. ಶಿಕಾರಿಪುರ ಡಿವೈಎಸ್ಪಿ ಅವರನ್ನು ತನಿಖಾಧಿಕಾರಿಯಾಗಿ ನೇಮಕ ಮಾಡಿದ್ದು ಹದಿನೇಳನೇ ತಾರೀಕು ಬರಲು ಹೇಳಿದ್ದಾರೆ. ಆದರೆ ಅಂದು bengaluru ಇನಲ್ಲಿ ಪಕ್ಷದ ಶಾಸಕರ ಸಭೆ ಇರೋದ್ರಿಂದ ನಾನು ಅವರಿಗೆ ಹದಿನೇಳಕ್ಕೆ ಬರೋಕೆ ಆಗೋಲ್ಲ, ಸೋಮವಾರ ಕರೆದ್ರೆ ಬರ್ತೇನೆ ಎಂದು ಹೇಳ್ತೇನೆ ಎಂದರು. ನಾನು davanagere ಗೆ ನಿನ್ನೆ ಬಂದಿದ್ದು ಫೋನ್ ಮೂಲಕ ಅವರೊಂದಿಗೆ ಮಾತನಾಡುತ್ತೇನೆ. ಬುಧವಾರ ಸಭೆ ಇರೋದ್ರಿಂದ ಬರೋಕೆ ಆಗಲ್ಲ, ಸೋಮವಾರ ಬಂದು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೇನೆ ಎಂದು ಹೇಳಿದರು.
ಎಸ್ ಪಿ ಅವರಿಗೆ ನಾನು ಅಂದಿರ್ತಕ್ಕಂಥದ್ದು ನೋವಾಗಿದ್ದರೆ ನಾನೇನೂ ಮಾಡೋಕ್ಕಾಗಲ್ಲ. ನಾನು ಅವ್ರಿಗೇನು ಪೊಮ್ರಿ ನಾಯಿ ರೀತಿ ತಿರುಗಾಡ್ತಾರೆ ಅಧಿಕಾರಿಗಳು, ಅಧಿಕಾರಸ್ಥರ ಮುಂದೆ, ಸಚಿವರ ಮುಂದೆ, ಹಾಗಾಗಿ ಅವರು ಕೇಸ್ ಫೈಲ್ ಮಾಡಲ್ಲ ಅಂತಕ್ಕಂಥ ಉದ್ದೇಶ ನಂದಾಗಿತ್ತು.
ಹಾಂ ಹಾಂ ಈ ಕೇಸ್ ಮಾಡ್ಯಾರ, ಬೇಲ್ ಗೀಲ್ ಏನೋ ಆಯ್ತಾ ಸರ್?
ಈಗ ಕೋರ್ಟಲ್ಲಿ ಬುಧವಾರಕ್ಕೆ ಮುಂದೂಡಲಾಗಿದೆ.
ಹಾಂ ಹಾಂ
ಆದರೆ ಅಲ್ಲಿ ತನಕ ನನ್ನ ಮೇಲೆ ಯಾವುದೇ ಕಠಿಣ ಕ್ರಮ ತೆಗೆದುಕೊಳ್ಬಾರ್ದು, ಅವರ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಬಾರ್ದು ಅಂಥೇಳಿ ತಾತ್ಕಾಲಿಕವಾಗಿ ನನಗೆ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಅವಕಾಶ ಇದೆ. ಅದರ ಜೊತೆ ನಾನು ಮನೆಗೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಈ ಒಂದು ವಿಚಾರವಾಗಿ ಶಿಕಾರಿಪುರದ ಡಿ ವೈ ಎಸ್ ಪಿ ಅವರಿಗೆ ತನಿಖಾಧಿಕಾರಿಗಳಾಗಿ ನೇಮಕವನ್ನು ಮಾಡಿದ್ದಾರೆ.
ನೇಮಕ.
ಅವರು ಕೂಡ ಹದಿನೇಳನೇ ತಾರೀಕು ನನಗೆ ಬರಲಿಕ್ಕೆ ತಿಳಿಸಿದರು. ನಾನು ಕೂಡ ಹದಿನೇಳಕ್ಕೆ bengaluru ಇನಲ್ಲಿ ಮುಖ್ಯವಾದ ಪಕ್ಷದ ಮತ್ತು ಶಾಸಕರ ಒಂದು ಸಭೆ ಇರೋದರಿಂದ, ವಿಧಾನಸೌಧದಲ್ಲಿ ಸಭೆ ಇರೋದರಿಂದ ನಾನು ಅವರಿಗೆ ಹದಿನೇಳಕ್ಕೆ ಬರಲಿಕ್ಕಾಗಲ್ಲ, ಅಕಸ್ಮಾತ್ ನೀವು ನಾಳೆ ಸೋಮವಾರ ಕರೆದ್ರೂ ಕೂಡ ನಾನು ಬರ್ತೀನಿ ಅಂತೇಳಿ ಫೋನ್ ಮೂಲಕ ಮಾತನಾಡ್ತೀನಿ.
ಹ್ಞೂ, ಅವ್ರು ಹೇಳೋದು ಮೆಣ್
ಎರಡು ಬಾರಿ ನೋಟಿಸ್ ಕೊಟ್ಟಿದ್ದಾರೆ ಸರ್ ನಿಮಗೆ.
ನಾನು ಬಂದಿರೋದೇ ನಿನ್ನೆ, ನಾನು davanagere ಗೆ ಬಂದಿರತಕ್ಕಂಥದ್ದು ನಿನ್ನೆ.
ಹಾಂ ಹಾಂ
ಅವರು ಎಫ್ ಐ ಆರ್ ಹಾಕಿದಾಗ bengaluru ಇನಲ್ಲಿ ಸಮಿತಿ ಸಭೆಯಲ್ಲಿದ್ದೆ, ಹಾಗಾಗಿ ನಾನು ಬಂದಿರತಕ್ಕಂಥದ್ದನ್ನೇ ಈಗ ಅವರಿಗೆ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಫೋನ್ ಮೂಲಕ ನಾನು ಮಾತಾಡ್ತೀನಿ.
ಹಾಂ
ಅವರು ಬುಧವಾರಕ್ಕೆ ಕರೆದಿದ್ದಾರೆ. ಬುಧವಾರ ಕೂಡ ಸಭೆ ವಿಧಾನಸೌಧದಲ್ಲಿ ಇರೋದರಿಂದ ನಾನು ನಾಳೆ ಬೇಕಾದ್ರೆ ಸೋಮವಾರನೇ ಬಂದು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ ಅಂತೇಳಿ ಮಾತಾಡ್ತೀನಿ.
ಹಾಂ ಹಾಂ.